ಎಲ್ಲರಿಗೂ ಗುಡ್ ಮಾರ್ನಿಂಗ್, ಬೆಳಗಿನ ಶುಭೋದಯ. Welcome to Ambika Santosh kutumba vlogs. ಬರ್ರಿ ಚಾ ಕುಡಾಮಿ.
ಕುಡೀರಿ, ಕುಡೀರಿ. ಇದು ಲೇಟ್ ಆಗ್ಯಾನ್ರಿ. ಯಾಕಂದ್ರೆ ಅವನಿಗೆ ಹೇಳೋಕ್ಕಾಗಲ್ಲ ಆಗ್ಯದ್ರಿ ಪಾಪ. ಸಣ್ಣ ಪಾರ್ ರೀ ಅವ ಹಂಗಂತ ಕೇಸಿನ. ಈಗ ಅವನಿಗೆ ವ್ಯಾನ್ ಭೀ ಹೋಗ್ಯದ್ರಿ. ಈಗ ರೊಕ್ಕ ಕೊಟ್ಟು ಈಗ ಅವನಿಗೂ ರಿಕ್ಷಾ ಕಳಿಸ್ಬೇಕು. ವ್ಯಾನಿಗೂ ನಾವು ತಿಂಗಳ ತಿಂಗಳ 2-2 ಸಾವಿರ ರೂಪಾಯಿ ತುಂಬಬೇಕು. ಪ್ಲಸ್ ನಾವು ಇವ್ರಿಗೆ ದಿನ ಮತ್ತು ರೊಕ್ಕನೂ ಕೊಡ್ಬೇಕು ರೀ, 20-30 ರೂಪಾಯಿ ಇದಕ್ಕೆ ರಿಕ್ಷಾಗೆ ಹೋಗ್ಲಕ್ಕ. ಬರ್ರಿ, ಇವತ್ತಿನ ಬೆಳಗ್ಗೆ ಹೆಂಗೆ ಶುರು ಆಗ್ಯದ, ಏನೇನಾತ, ಏನು ಏನು ಸುದ್ದಿ ಅಂತ ನೋಡಮ್ಮಂತ. ನೋಡ್ರಿ, ಈಗ ಹಾಲ್ನು ಗರಂ ಅದು ನೋಡ್ರಿ. ಈಗ ಇದ್ರಾಗ ಚಾ ಮಾಡಿದೆ, ಇದ್ರಾಗ ಹಾಲು ಇಟ್ಟೀನಿ ರೀ. ಹಾಲ್ನು ಗರಂ ಆಗ್ಯಾವ. ಮನೆ ಫುಲ್ ನೋಡ್ಬೇಕಂದ್ರೆ ನೀವು ಚಿತ್ರ ಪಿತ್ತರ ಆಗ್ಯದ. ಭಾಂಡೆ ನೀರಾಗಿನ ತೆಗೆದಿಟ್ಟಿನಿ, ಭಾಂಡೆ ತೊಳಿಬೇಕು. ನಮ್ಮ ಮನೆ ಹಾಲತ್ ನೀವು ನೋಡಪ್ಲೇ ಇಲ್ರಿ, ಆ ಪರ್ಯಂತೆ ಆಗ್ಬಿಟ್ಟದ ನೋಡ್ರಿ ನಮ್ಮ ಮನೆಗೆಲ್ಲ. ಹಾಸಿಗೆ ಗೀಸ್ಗಿನ ಎಲ್ಲ ತೆಗಿಬೇಕು, ಇವೆಲ್ಲ ತೆಗೆದೆಲ್ಲ ಒತ್ತಾಟಿ ಮಾಡ್ತೀನಿ. ಸರ ಸರ ಇವೆಲ್ಲ ಮಡಿಸ್ತೀನಿ ರೀ. ಈಗ ಇವರಿಬ್ರು ಸಾಬ್ರಿಗೆ ಕಳಸೆಲ್ಲ ಮಾಡ್ಕೋತೀನಿ ನೋಡ್ರಿ ನಾ ಈಗ ಜಲ್ದಿ ಜಲ್ದಿ. ಟಿಫಿನ್ ಅಂತೂ ಮಾಡೋದಾಗಿಲ್ಲ, ಎಲ್ಲರೂ ಲೇಟಾಗಿ ಎದ್ದಿದ್ದು, ರಾತ್ರಿ ಲೇಟಾಗಿ ಮಕ್ಕೊಂಡು ಬಿಟ್ಟಿದ್ವಿ. ಹಂಗಂದ್ರೆ ಭೀ ನಂಗೆ ಒಂದು ಡೇಟ್ ಒಂದು ಆಗಿತ್ತು. ನಂಗೆ ಸಂತೋಷ ಅಲ್ಲತ್ತೂ ಇರ್ಲಾಕ ಬಿಡೋರಿ, ರೊಕ್ಕ ಕೊಟ್ಬಿಡು, ಅವ್ರು ಏನಾರು ತೊಗೊಂಡು ತಿಂತಾರೆ, ಬ್ಯಾಡ ಏನು ಮಾಡ್ಬೇಡ, ಎಲ್ಲಿ ಹೇಳ್ತಿ ಅಂತ ಕೇಸ್ ಎಲ್ಲತ್ತಿರು. ಈಗ ಅವ್ರಿಗೆ ಒಂದು ಸ್ವಲ್ಪ ಸ್ವಲ್ಪ ಬ್ರೆಡ್ ಜಾಮ್ ಮಾಡ್ಕೊಡ್ತೀನಿ ರೀ, ಮತ್ತು ಬಿಸ್ಕಿಟ್ ಒಂದೊಂದು ಕುರ್ಕುರೆ ತೊಗೊಂಡು ಹೋದ್ರೆ ಆಯ್ತದೆ, ಅವ್ರದ್ದು ಊಟ ಆಗ್ಬಿಡ್ತದೆ ನೋಡ್ರಿ. ಆಯ್ತಾ? ಬರ್ರಿ, ತಿನ್ ಬ್ಲಾಗ್ನಾಗ ಏನತ್ತ ಏನು ಏನು ಸುದ್ದಿ ಅಂತ ಕಂಟಿನ್ಯೂ ಆಗಿ ನೋಡಕತ್ತೀರ. ನಿನ್ನೆನೆ ಗಡಿ ತೊಗೊಂಬಂದನ್ರಿ, ನಿನ್ನೆ ರಾತ್ರಿನೇ ನೋಡ್ರಿ. ಇನ್ನು ಮಾರಿ ನೋಡ್ರಿ, ಇನ್ನು ಮಾರಿ ಮ್ಯಾಗ ಬಡಂಗ್ ಸಿಟ್ಟು ಹೊಂಟದ ನನಗೆ. ಈಗ ರೀ.
ಬಡನ್ ಚಿಟ್ಟ.
ಮುರಿದು ಮೂರ ಬಟ್ಟಿ. ಈಗ ಹೈಕೋ, ಈಗ ಹೈಕೋ, ಈಗ ಹೈಕೊಂಡ್ ನೋಡು, ಈಗ ಹೈಕೊಂಡ್ ನೋಡು. ಹಾಂ, ಮತ್ತೆ ಉಲ್ಟಾ ಹಾಕ್ದಿ. ಹಾಂ, ಮತ್ತೆ ಉಲ್ಟಾ ಹಾಕ್ದ ನೋಡ್ರಿ. ತೆಗಿತಾನ ಹಾಕ್ತಾನ, ಅದಕ್ಕೆ ತೆಗಿತಾನ ಹಾಕ್ತಾನ ನೋಡ್ರಿ. ಬರೇ ಆಗೋ ದಂಧ, ಬರೇ ಮಸ್ತಿ ಮಸ್ತಿ ಮಸ್ತಿ. ಈಗ ರೀ.
रहने डालना.
ನಮ್ಮ ಇಕ್ಕೊಂಡು ರೆಡಿ ಆಗ್ಯಾನ, ಈಗ ಹೊಂಟಾನ ಇವ ಸ್ಕೂಲಿಗೆ. ಈಗ ಚಲೋ ಓದು, ಚಲೋ ಬರಿ ಏನು ಹೇಳ್ತೀನಿ, ಬಿಲ್ಕುಲ್ ಚಾವ್ ಮಾಡಬೇಡ ಏನು ಹೇಳ್ತೀನಿ. ಬಟ್ಟಿ ಮಾತ್ರ ಬಿಲ್ಕುಲ್ ಹೊಲ್ಸ್ ಮಾಡೋದಿಲ್ಲ ಮಮ್ಮ, ನನ್ನ ಕೈ ಬ್ಯಾನಿ ಅಲ್ಲತ್ತ. ಓಕೆ, ಕೇಳಿಸ್ಲತ್ತದಿಲ್ಲ?
हाँ, यस.
ಸರಿ ತಗೊಂಡು ಬಾಯ್, ಹೋಗ್ ಬಾ ಹೋಗ್. ನೋಡ್ರಿ, ಈಗ ನಾ ಭೀ ಚಾ ಹಾಕೊಂಡಿನಿ, ಯಾಕಂದ್ರೆ ನನಗೆ ಈ ಗೋಲಿ ನುಂಗದದ, ತಲೆ ಅಂದ್ರೆ ತಲೆ ಸಿಡ್ಲಿಕತ್ತದ್ರಿ ಅಲ್ಲಿ ಒಂದು ಸೋರ್. ಹಂಗಂತ ಕೆಸಿನ ಈಗ ನಾನು ಚಾ ಹಾಕೊಂಡಿನಿ. ಒಂದು ಬ್ರೆಡ್ ಮ್ಯಾಗ ಜಾಮ್ ಹಚ್ಚೀನಿ, ಒಂದ್ರ ಮ್ಯಾಗ ಹಚ್ಚಿಲ್ಲ ನೋಡ್ರಿ ನಾ. ನಾನು ಒಂದು ತೊಗೊಂಡೀನಿ ರೀ. ಈಗ ಬಡ ಬಡದ ಇಷ್ಟು ಚಾ ಕುಡ್ದು ಕೆಸಿನ ಗೋಲಿ ನುಂಗಿ ನಾ ಈಗ ಇಷ್ಟು ಕೆಲಸ ಮಾಡ್ಕೋತೀನಿ ರೀ. ನೋಡ್ರಿ, ನಾ ಈಗ ಬಟ್ಟೆ ಒಗಿಬೇಕಲ್ಲತ್ತೀನಿ ವಾಷಿಂಗ್ ಮಷಿನ್ದಾಗ. ಆಲ್ರೆಡಿ ಅರ್ಧ ನಿರ್ಮ ಹಾಕಿನಿ, ನಿನ್ನ ಇನ್ನೊಂದು ನೀರಿನ ಪ್ಯಾಕೆಟ್ ತೊಗೊಂಬಂದು ಈಗ ಅದನ್ನು ಹಾಕ್ಲತ್ತೀನಿ ನೋಡ್ರಿ ನಾ ಈಗ. ಇನ್ನೊಂದು ಸ್ವಲ್ಪ ಕಮ್ಮಿ ಇದ್ದದ್ರಿ. ಈಗ ಬಡ ಬಡ ಬಟ್ಟೆ ಹಾಕ್ಬಿಡ್ತೀನಿ ರೀ. ನಾ ನೋಡ್ರಿ ಒಂದು ಡಿಗ್ಗಿ ಭಾಂಡೆ ಅವ ನೋಡ್ರಿ, ಇವಿಷ್ಟು ಭಾಂಡೆ ತೊಳಿಬೇಕು ನೋಡ್ರಿ. ನಾ ಯಾವಾಗ ತೊಳಿಲಿ, ಫುಲ್ ಪರಿಶಾನ್ ಆಗ್ಬಿಟ್ಟು ನೋಡ್ರಿ. ಇವಿಷ್ಟು ಮಾಡ್ಕೆಸನ ಮತ್ತು ನಾನೀಗ ಕ್ಲಾಸಿಗೂ ಹೋಗ್ಬೇಕಂತಲ್ಲತ್ತೀನಿ ರೀ. ಹೋಗ್ತೀನೋ ಬಿಡ್ತೀನೋ ನನಗಂತದು ಗೊತ್ತಿಲ್ಲ, ಆದ್ರೆ ಇವಿಷ್ಟು ಭಾಂಡೆ ತೊಳಿಬೇಕು ನೋಡ್ರಿ. ನಾ ಈಗ ಸರ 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 ಇವಿಷ್ಟೀಗ ಇಷ್ಟು ಈಗ ಭಾಂಡೆ ತೊಳ್ಕೊಂಬಿಡ್ತೀನಿ ರೀ.
ನಾನು ನೋಡ್ರಿ ಈಗ ಚಿಕನ್ ಬಿರಿಯಾನಿ ಮಾಡೋ ಸಲುವಾಗ ಚಿಕನ್ ತೊಗೊಂಡೀನಿ ನೋಡ್ರಿ. ಅದಕ್ಕೆ ನಾನೀಗ ಮಸಾಲೆ ಹಚ್ಚಿಡ್ಲಕತ್ತೀನಿ. ನಾ ಇದ್ರಾಗ ಚಿಕನ್ ತೊಗೊಂಡೀನಿ ರೀ, ಮತ್ತು ಒಂದು 10 ಮೆಣ್ಸಿನ್ಕಾಯಿ ಕಟ್ ಮಾಡಿ ಹಾಕೀನಿ, ಮತ್ತು ಮೊಸರು ತೊಗೊಂಡೀನಿ, ಮತ್ತಂದ್ರೆ ಇದು ತೊಗೊಂಡು ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ತೊಗೊಂಡೀನಿ. ಈಗ ಉಪ್ಪು ಖಾರವೆಲ್ಲ ಹಾಕ್ಬೇಕು ರೀ. ಈಗ ನಾನು ನೋಡ್ರಿ ಈಗ ಇದ್ರಾಗೆಲ್ಲ ಮಸಾಲೆಗಳು ಹಾಕೀನಿ. ಸ್ವಲ್ಪ ಖಾರದ ಪುಡಿ ಹಾಕೀನಿ ರೀ, ಉಪ್ಪು ಹಾಕೀನಿ ರೀ, ಅರ್ಶಿಣ ಹಾಕೀನಿ ರೀ, ಮಸಾಲೆ ಖಾರ ಹಾಕೀನಿ, ಧನಿಯಾ ಪೌಡ್ರ್ ಹಾಕೀನಿ, ಚಿಕನ್ ಮಸಾಲೆ ಹಾಕೀನಿ, ಕೊತ್ತಂಬರಿ ಹಾಕೀನಿ, ಪುದೀನ ಹಾಕೀನಿ, ಚಿಕನ್ ಮತ್ತಂದ್ರೆ ಮೊಸರು ಮತ್ತು ಅಲ್ಲ ಬೆಳ್ಳುಳ್ಳಿ ಪೇಸ್ಟು ಮತ್ತು ಮೆಣ್ಸಿನ್ಕಾಯಿ ಎಲ್ಲ ಹಾಕಿ ಕೆಸಿನ ಚಂದನ ಈಗ ಏನು ಮಾಡ್ತೀನಿ, ಅದಕ್ಕೆ ಮಿಕ್ಸ್ ಮಾಡ್ಕೆಸಿಂದ ಒಂದು 2-3 ಗಂಟೆಗೆ ಫ್ರಿಜ್ನಾಗ ಎತ್ತಿ ಇಟ್ಟುಬಿಡ್ತೀನಿ ನೋಡ್ರಿ ಇದಕ್ಕೆ. ನೋಡ್ರಿ ಈಗ ನಾ ರೆಡಿ ಆಗಿಬಿಟ್ಟೀನಿ. ಎಲ್ಲ ಕೆಲಸ ಮುಗೀತು, ಎಲ್ಲ ಮುಗೀತು, ಎಲ್ಲ ಮನೆಗಿಂದು. ಅದರ ಬಟ್ಟೆ ವಾಷಿಂಗ್ ಮಷಿನ್ದಾಗ ಇದ್ದೀವಿ ಹಾಗೆ ಇಟ್ಟೀನಿ ರೀ. ಯಾಕಂದ್ರೆ ಹೊರಗೆ ಒಯ್ದು ಕಿಸಿಂದ ಕೌದಿ ಹಾಕಿನ ರೀ, ಅದಕ್ಕೆ ಅವು ಹಿಂಡಿಲ್ಲ, ಒಗೆದಿಟ್ಟಿನಿ ಎಲ್ಲ ಮಾಡಿ ಬರೀ ಹಿಂಡು ಒಣಗಿಸ್ಬೇಕು ಅಷ್ಟೇ ರೀ. ಅದ್ರಾಗೆ ಇಟ್ಟಿನಿ. ಎಲ್ಲ ಭಾಂಡ ತೊಳ್ಕೋದೈತು, ಕಸ ಗುಡ್ಸೋದೈತು, ಎಲ್ಲ ಬಟ್ಟೆ ಮಡ್ಚಿಡೋದೈತು, ಎಲ್ಲ ನೀಟ್ ಆ್ಯಂಡ್ ಕ್ಲೀನ್ ಎಲ್ಲ ಮಾಡಿ ಸಾಬರ್ದಿಬ್ರು ಬಟ್ಟೆನೂ ಇಲ್ಲಿ ಇಟ್ಬಿಟ್ಟಿನಿ ನೋಡ್ರಿ. ಈಗ ಬಂದ್ಬೇಕು ಅವ್ರಿಗೆ ಗುಡಿಸ್ಬೇಕಂತ ಕೇಸಿನ ಎಲ್ಲ ನೀಟಿಗೆ ಅಷ್ಟು ಶಿಸ್ತಾಗೆಲ್ಲ ಇಟ್ಬಿಟ್ಟಿನಿ ನೋಡ್ರಿ. ಮನೆಯೆಲ್ಲ ಚಂದ ಸ್ವಚ್ಛ ಮಾಡ್ಕೊಂಡ್ಬಿಟ್ಟಿನಿ. ತೋ ಈಗ ನಾ ಹೊಂಟೀನಿ ರೀ ಕ್ಲಾಸಿಗೆ. ನೀವೆಲ್ಲರೂ ಕಮೆಂಟ್ನಾಗ ಹೇಳ್ತೀರಕ್ಕ ನೀವೇ ಕ್ಲಾಸ್ ಬಿಡ್ತೀರಿ ಅಂತ ಕೇಸಿನ ಸಂತೋಷ್ನು ಅಲ್ಲತ್ತಿದ್ರು. ನಿಮ್ಮ ಮನೆ ಕುಂತ ನೀವು ನಾ ಉಲ್ಟಾ ಉಲ್ಟಾ ಫಾಲ್ತು ಯೋಚನೆ ಮಾಡ್ಕೊತಿರ್ತಿ, ಸುಮ್ಗಪ್ಪ ಕ್ಲಾಸಿಗೆ ಹೋಗತ್ತ. ಮತ್ತು ರೇಣು ಮ್ಯಾಮ್ನು ಫೋನ್ ಮಾಡಿದ್ರು, ಬಾ ಅಂಬಿಕಾ ಹಂಗೆ ಮಾಡಬೇಡ ಅಂತ. ಅಂಕುಶ್ ಅಂತ ಹುಡುಗರು ಅವಲ್ರಿ, ಆ ಹುಡುಗರು ಬದಲಲ್ಲತ್ತು ದೀದಿ ತುಮ್ನೆ ಯಾವಾಗಿದ್ದ ಹಮ್ ನಹೀ ಆಯಂಗೆ ಅಂತ ಅಲ್ಲಕತ್ತೀವಿ. ನೀನು ಪಾಪ ಅವನು ಫೋನ್ ಮಾಡಿವು. ತೋ ಹಂಗಂತ ಕೇಸಿಂದ ಈಗ ಹೋಲ್ ಬಿಡು ಅಂತ ಕೇಸಿನ ಆಕಿಂದ ಒಂದು ಒಬ್ಬರ ಕಾಲಾಗ ಎಲ್ಲರದು ಹಾಳು ಮಾಡ್ಕೋದ್ನು ಚಂದ ಅನ್ಸಂಗಿಲ್ಲ. ಸೊ ಹಂಗೋಸ್ಕರ ಹೋಗ್ಲಕತ್ತೀನಿ ನೋಡ್ರಿ. ಸೊ ನೋಡಮ್ರಿ ಏನೇನು ಆಗ್ತದೆ, ಏನು ಏನು ಸುದ್ದಿ ಅಂತ ಕೇಸ್. ನನ್ನ ಸಿಟ್ಟೊಂದು ಭಾಳ ಹೊಲ್ಸದ ರೀ, ನನ್ನ ಸಿಟ್ಟು ಇಷ್ಟು ಹೊಲ್ಸದ ರೀ, ಹೇಳಪ್ಲೇನೇ ಇಲ್ರಿ, ಅಷ್ಟು ನನ್ನ ಸಿಟ್ಟು ಹೊಲ್ಸದ ನೋಡ್ರಿ. ಚಾವಿ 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 ಚಾವಿ, ಯವ್ವ ಮನಿ ಚಾವಿ. ತೋ ಈಗ ಹೋಗಂಬರ್ರಿ. ನಾ ಹೆಂಗೆ ಕಾಣಿಸ್ಲತ್ತೀನಿ ಹೇಳ್ರಿ ನನಗೆ ನೀವು. ನಾ ಖರೆ ಖರೆ ಹೇಳ್ರಿ, ನಾ ಸೊರ್ಗಿನ ಇಲ್ರಿ. ನಂದು ಎಲ್ಲ ಟಾಪ್ಗಳು ಅವ ನೋಡ್ರಿ, ಎಲ್ಲ ಲೂಸ್ ಆಗ್ಬಿಟ್ಟು ನಾ ರೀ ಇಷ್ಟು ಖುಷಿಯಾಗೀನಿ ರೀ, ಸಿಕ್ಕಾಪಟ್ಟೆ ಖುಷಿ ಆಗ್ಬಿಟ್ಟೀನಿ ನೋಡ್ರಿ. ತೋ ಇನ್ನೂ ಒಂದು ಸ್ವಲ್ಪ ಸೊರಗ್ತೀನಿ, ಜಾಸ್ತಿ ಏನು ಸೊರಗ ಸಂತೋಷ ಎಲ್ಲ ಥರ ಜಾಸ್ತಿ ಸೊರಗಬೇಡ ಅಂತ ಕೇಸಿನ. ತೋ ಯಾಕಂದ್ರೆ ನನಗೆ ಆರಾಮ್ ತಪ್ಪ ಬಿಡ್ತದ್ರಿ ಹಂಗಂತ ಕೇಸಿನ. ತೋ ಸಂತೋಷ ಎಲ್ಲ ಥರ ನೀ ಹಿಂಗೆ ಚಂದ ಇರ್ತಿ ಗುಂಡು ಗುಂಡು ಬೇಬಿ ಅನ್ಕೋತ ಅವ ಹಂಗೆ ಅನ್ಕೋತಿರ್ತಾನೆ ನೋಡ್ರಿ. ತೋ ಈಗ ಹೆಂಗೆ ಕಾಣಿಸ್ಲತ್ತೀನಿ ಹೇಳ್ರಿ, ಚಂಟಣ ಮಸ್ತ್ ನತ್ತಿಗೆಲ್ಲ ರೆಡಿ ಆಗಿನ ಎಲ್ಲ ಆಗಿನ. ಈಗ ಹೋಗಂಬರ್ರಿ. ಹಿಂಗೆ ನಾ ಯಾವಾಗ ರೆಡಿ ಆಗ್ತಿದ್ ಗೊತ್ತದ ರೀ, ಯಾವಾಗ ನಾವು ಸ್ಕೂಲ್ ಕಾಲೇಜ್ಗೆ ಹೋಗ್ತಿದ್ವಲ್ರಿ ಅವಾಗ ಹಿಂಗೆ ರೆಡಿಯಾಗಿ ಹೋಗ್ತಿದ್ವಿ ನೋಡ್ರಿ. ಸೊ ಅದು ಆದ ಬಕ್ಕ ಈಗೇ ಇಷ್ಟು ರೆಡಿ ಆಗ್ಲಕತ್ತಿ ನೋಡ್ರಿ. ಮೊದಲಂತೂ ನಾನು ಬಿಲ್ಕುಲ್ ಆಗ್ತೀನಿ, ನೀವೆಲ್ಲರೂ ನೋಡಿರ್ವಿ ನನ್ನ ಮೊದಲಿನ ಬ್ಲಾಗ್ಸ್ ಹೋದಾಗ ಎಲ್ಲರೂ ಬೆಲತ್ತ ಸ್ವಲ್ಪ ನಾ ರೆಡಿ ಆಗಿರು ಕೇಸಿನ. ಮೇಕಪ್ ಅಂತೂ ನಾನು ಏನೂ ಹಚ್ಕೊಂಡಿಲ್ರಿ, ನಾನು ಬರೇ ಒಂದು ಸ್ವಲ್ಪ ಲೈಟಾಗಿ ಲಿಪ್ಸ್ಟಿಕ, ಕಾಜಲ, ಸಿಂಧೂರ, ಬಿಂದಿ ಇಷ್ಟೇ ಹಚ್ಕೊಂಡು ನೋಡ್ರಿ. ಈಗ ನಾ ಹೊಂಟೀನಿ ಕ್ಲಾಸಿಗೆ, ಹೆಂಗೆ ಅನಿಸ್ಲತ್ತೀನಿ ಅಂತ ಎಲ್ಲರೂ ಹೇಳ್ಬೇಕು ನೋಡ್ರಿ, ಓಕೆನಾ? ನೋಡ್ರಿ ಈಗ ನಾ ಕ್ಲಾಸಿಗೆ ಬಂದೀನಿ. ಇಲ್ಲಿ ನೋಡ್ರಿ ಎಲ್ಲರೂ ಎಷ್ಟು ಚಂದ ರೆಡಿಯಾಗಿ ಬಂದಾರ ನೋಡ್ರಿ. ಐಲೈನರ್ ಹಚ್ಲತ್ತಾಳ ನೋಡ್ರಿ ಈಕಿ ಕುತ್ಕೇಸಿ. रेणु मैम, हमारी ऑडियंस आपसे कुछ पूछना चाहते हैं, हाय बोल दो। हाय।
ऑडियंस के सवाल तो बताओ।
वो मैं पर्सनल बताऊंगी, ऐसे पब्लिक नहीं बता पाऊंगी। नहीं नहीं, कोई बात नहीं। ओ ये ಇಲ್ಲಿ ನೋಡಿ, इधर आ तू, इधर आ तू। ये रोज कुछ ना कुछ कांड करके आती। इधर आ। कांड मतलब वैसे वाले नहीं।
कांड मतलब वैसे वाले नहीं, कांड मतलब वैसे वाले नहीं. ಈಕಿ ದಿನ ಒಂದೊಂದು ಹೇರ್ ಸ್ಟೈಲ್ ಮಾಡ್ಕೊಂಡ್ ಬರ್ತಾಳ್ರಿ. ಭಾಳ ಅಂದ್ರೆ ಭಾಳ ಒಳ್ಳೆ ಗುಡ್ ಗರ್ಲ್ है, गुड गर्ल.
मैंने खुद बनाया।
इसके पास पेशेंस कहाँ रहता है इतना काम करने जितना।
बात समझ लो, तो अगर कोई वॉलंटियरशिप करना चाहता है, मतलब हेल्प के लिए आ सकता है मैम की, तो प्लीज मोस्ट
नहीं मैम, सब आते हैं, सब करेंगे। हाँ मैम, साथ में रहेंगे।
घर से कंसर्न लेना ना, पता चले।
कोई बात नहीं, देखो आप कोई गलत काम नहीं करे ना, वो आपको कोई गलत काम के लिए बुला रहे हैं, कोई अच्छे के लिए बुला रहे हैं। मैम है हमारी, वो भी हमारी मैडम है, हमारी माँ जैसे ही है।
जॉब पे है, जिसको नौकरी करनी होगी वो आ जाएगा, जिसको नहीं करनी है, एक मैं तो कहती हूँ, हो सकता है किसी के घर में खाने पीने की चीज ना हो, उसके किसी के लिए एक रास्ता बन जाए।
ನಮ್ದು ಕ್ಲಾಸ್ ಮುಗೀತು, ಈಗ ಮೂರು ಮಂದಿ ಕಲ್ತ್ ಕೆಸಿಂದ ಹೋಲತ್ತೀವಿ. अर्शी, आज क्लास में क्या हुआ अर्शी?
आज क्लास कलेश सॉल्व हुए हैं।
कलेश सॉल्व हुआ ना?
हाँ।
चलो, फाइनली जो था हो गया।
अरे हाँ, जो भी हुआ था
नेक्स्ट टाइम से मस्त रहेंगे और हैप्पी रहेंगे और पेशेंस से रहेंगे और नेकी करो, नेकी करो, दरिया में डालो।
दरिया में डाल।
तो
गाइस, इनको फॉलो करो, इनको लाइक कमेंट करो, कमेंट करो अच्छे अच्छे।
अर्शी, सच बोलना, मैं अच्छी हूँ, बुरी हूँ?
बहुत अच्छी।
तुम सच बोलना।
बहुत अच्छे हो यार, अच्छे हो।
देख, एक लाइफ यार, सबको प्यार मोहब्बत से रहना चाहिए। जब मर जाएंगे क्या सब साथ में लेके जाना है क्या?
जितना टाइम मिल रहा है ना, उसमें एंजॉय करो।
एंजॉय करो।
एंजॉय करो।
बस खत्म यार, एटीट्यूड लेके सब चीजें लेके क्या जाना। हाँ?
मेरे जैसा बैग ले रखा है।
अच्छा।
ऐसे बैग ना लड़कों पे अच्छे नहीं लगते।
ಹಾ, ನೋಡ್ರಿ, ಈಗ ಮನಿಗೆ ಹೋಗ್ಲಕತ್ತೀನಿ ನಾನು, ಅವ್ರನ್ನವ್ರ ಮನಿಗೆ ಹೋಗ್ಲಕತ್ತಾರ. ನಡ್ರಿ ಈಗ ಹೋಗ. ನೋಡ್ರಿ, ಬಂದ್ ಕೆಸಿಂದ್ರ ಸ್ನಾನ ಅದು ಮಾಡ್ಕೆಸಿಂದ್ರ ಕುಂತ ನೋಡ್ರಿ. ನನ್ನ ಕ್ಲಾಸಿಗೆ ಬಂದಿದ್ದವನು. ಸೊ ನೀನ ಅಂದ ಹೋಗಿ ಮಮ್ಮ, ನೀ ಮನೆಗೆ ಹೋಗಿ ಸ್ನಾನ ಅದು ಮಾಡಿ, ಯಾಕಂದ್ರೆ ಅಲ್ಲಿ ಭಾಳ ವಾಪಸ್ಸೇ ಎಲ್ಲ ಮಾತು ಎಲ್ಲ ವಾಪಸ್ ರಿಪೀಟ್ ರಿಪೀಟ್ ಹೊಂಟು. ಸೀನಿಯರ್ ಮೇಡಮ್ಗಳು ಬಂದಿದ್ರು. ಅವ್ರಂದ್ರು, ಅಂಬಿಕಾ ಇರ್ಬಿಡು, ಟೆನ್ಷನ್ ತಗೋಬೇಡ, ಆಗಿದ್ದೈತು ಹೋಗಿದ್ದೈತು, ಅದಕ್ಕೋಸ್ಕರ ನೀ ಕ್ಲಾಸ್ ಎಲ್ಲ ಬಿಡ್ಲಕ್ಕೆ ಹೋಗ್ಬೇಡ, ರೇಣು ಮ್ಯಾಮ್ ಅಂದೆ ಅಂಬಿಕಾ ಬರಲ್ಲ ಅಂತಲತ್ತ ಅಂತ ಕೇಸಿನ. ತೋ ಅವ್ರು ಅಂದ್ರೆ ನೋಡಿ, ನೀ ದೊಡ್ಡಕ್ಕಿದ್ದಿ, ಸ್ವಲ್ಪ ನಿನ್ನ ಬಳಿ ಮೆಚುರಿಟಿ ಅದ, ತೋ ಇರ್ಲಿ ಬಿಡು, ಆ ಟೈಮ್ನಾಗ ಸಿಟ್ನಾಗ ನೀನು ಅವ್ರಿಗೆ ಒಂದು ಅಂದ್ಬಿಟ್ಟು ಅವ್ರು ನಿನಗೆ ಒಂದು ಅಂದ್ಬಿಟ್ರೆ ಹಂಗೆ ಹಿಂಗೆ ಅಂತ ಕೇಸಿನ. ತೋ ಅಂದ್ರೆ ನನಗೇನು ಯಾರೂ ಬೈದಿಲ್ಲ, ಬಟ್ ಅಲ್ಲಿ ಇನ್ನೊಬ್ಬಾಕಿ ಮೇಡಮ್ ಇದು, ಅಕ್ಕಿ ಭಾಳ ನಿಗ್ರಾಡಕತ್ರ. ಅಕ್ಕಿಗೂ ನಾ ಅಂದ್ಬಿಟ್ಟಿದ, ಈ ನನ್ನ ಬಳಿ ಇಷ್ಟು ಕೆಪಾಸಿಟಿ ಅದ, ಇಲ್ಲೇ ಎಲ್ಲರಿಗೂ ಮಾಡಷ್ಟು ನನ್ನ ಬಲ್ ಅದ, ನನಗ್ರೆ ನೀ ಹೇಳಕ್ಕೆ ಬರಬೇಡ ಅಂತ ಅಂದ್ಬಿಟ್ಟಿದ್ದ ಅಕ್ಕಿಗೆ. ಹಾಂ, ಆ್ಯಕ್ಚುಲಾಗಿ ಕರ್ಸ್ದಕ್ಕೆ ಅಕ್ಕಿನೇ, ಬಟ್ ಅಕ್ಕಿಗೆ ಎಲ್ಲರೂ ಬೈದ್ಬಿಟ್ರು. ಸೊ ಅದೇ ಹುಡುಗಿಯರು ಇಬ್ರು ಹೇಳಕತ್ತಿರ, ನೆಕ್ಕಿ ಕದ್ದಡಿ ಆಮೇಲೆ ಅಲ್ಲ ಅಂತ ಕೇಸಿನ. ಸೊ ನನಗೆ ಭಾಳ ಖುಷಿ ಐತ್ರಿ. ಯಾರ್ಯಾರ ಹಿಂಗೆ ನೋಡ್ರಿ, ಒಬ್ರಿಗೆ ಅಪ್ರಿಷಿಯೇಟ್ ಮಾಡ್ತಾರಲ್ರಿ, ಖುಷಿ ಆಗ್ತದೆ. ಜಗಳ ಮಾಡಿನ ಅಂತ ಕೇಸಿ ನಂಗೆ ಖುಷಿ ಆಲತ್ತಿಲ್ರಿ. ಅದರ ನಾನು ಒಳ್ಳೆ ಸ್ಟ್ಯಾಂಡ್ ತೊಗೊಂಡಿನಲ್ರಿ ಹೆಣ್ಮಕ್ಳಿಗೋಸ್ಕರ ರೀ, ಅದು ನನಗೆ ಭಾಳ ಖುಷಿ ಐತಿ ನೋಡ್ರಿ, ಮತ್ತೇನಿಲ್ಲ. ಇರ್ಲಿ ಬಿಡ್ರಿ, ಆಗಿದೈತು ಹೋಗಿದ್ದೈತು, ಟೆನ್ಷನ್ ತಗೋಲ್ಲ. ಬಟ್ ಹ್ಯಾಪಿ ಹ್ಯಾಪಿಯಾಗಿ ಬಂದೀನಿ ರೀ ಮನೆಗೆ. ಹೌದಿಲ್ಲ ಮಮ್ಮ?
Happy, happy,
ಆಯ್ತು, ಏನ ಬಡ ಬಡ ನಾ ಏನು ಮಾಡ್ತೀನಿ ಅಂದ್ರೆ ಪರೋಟ ಮಾಡ್ತೀನಿ.
ಹಾ, ಅಲ್ಲಿ ನೀ ಅದು ಅದ್ ನೋಡಿದ ಫ್ರಿಜ್ನಾಗ ಎಲ್ಲ ಡಬ್ಬಿದು, ಆ ಎಲ್ಲೋ ಡಬ್ಬಿದಾಗ ಅಂದ್ರೆ ಚಿಕನ್ ಮ್ಯಾರಿನೇಟ್ ಮಾಡಿದ್ದೆ, ಮತ್ತೆ ಗ್ರೀನ್ ಡಬ್ಬದಾಗ ಏನೋ ಹಿಟ್ಟು ನಪ್ಲಿ.
ನಾ ಆ್ಯಕ್ಚುಲ್ದಾಗ ಹೋಗ್ಬಾರ್ದಂತ ಇತ್ತಲ್ರಿ, ಹಂಗಂತ ನಾ ಮನೆಗೆ ಇದ್ದ. ಬಟ್ ಇರ್ಲಿ ಹೋಗಮಂತ ಕೇಸಿಂದ್ರ ಮತ್ತು ಹೋದೆ. ಸಂತೋಷ್ ನೋಲತ್ತೀನಿ ಹೋಗತ್ತೆ, ರೇಣು ಮ್ಯಾಮ್ ಫೋನ್ ಮಾಡ್ತಿದ್ರು, ಅಂಕುಶ್ ಫೋನ್ ಮಾಡ್ಲತ್ತಿದ, ಎಲ್ಲರೂ ಫೋನ್ ಮಾಡ್ಲತ್ತೀನಿ. ಹಂಗಂತ ಕೇಸಿನ ಮತ್ತೆ ಹೋಗಿ ಬಂದೆ. ಬಟ್ ಖುಷಿ ಐತಿ, ಇರ್ಲಿ ಬಿಡು, ಆಗಿದೈತೆ ಹೋಗಿದ್ದು ಹೋಯ್ತದ ಕೇಸಿನ. ಈಗ ನಾನು ಏನು ಮಾಡ್ತೀನಿ, ಇದು ಕಾಂದ ಪರೋಟ ಮಾಡ್ತೀನಿ. ಉಳ್ಳಾಗಡ್ಡಿ ಪರೋಟ ಇರ್ತದಲ್ರಿ, ಅದು ಎಲ್ಲ ಮಸಾಲೆ ಹಾಕಿ. उस घर में नहीं बनाते, प्याज डाल के परोठा नहीं बनाते?
वो वाला?
हाँ, वो वाले ಚಂದನ ಅದ್ರ ಉಪ್ಪು, ಅರಿಶಿಣ, ಖಾರದ ಪುಡಿ, ಮಸಾಲೆ ಖಾರ ಎಲ್ಲ ಹಾಕಿನಿ. ಉಳ್ಳಾಗಡ್ಡಿ ಸಣ್ಣ ಸಣ್ಣ ಕಟ್ ಮಾಡಿ ಹಾಕಿನಿ. ಕೊತ್ತಂಬರಿ ಖರಾಬ್ ಆಗ್ಬಿಟ್ಟಿತ್ತು, ಒಂದು ಸ್ವಲ್ಪ ಕೊತ್ತಂಬರಿ ಅದು ಚಿಕನ್ದಾಗ ಹಾಕಿದೆ ನಾನು.
मैंने आज अभी ना सैंडविच बना के खुद खाया।
ಖಾ लिया?
Chicken sandwich.
Chicken sandwich का, वो ಚಿಕನ್ ಸ್ಯಾಂಡ್ವಿಚ್ ಮಾಡ್ಕೊತಿದ್ದೆ.
ನಾ ಮಾಡ್ಕೊಂಡಿ ಚಿಕನ್.
ವೆರಿ ಗುಡ್, ಇರ್ಲಿ ಬಿಡು. ಚಿಕನ್ ನೀವು ಮಾಡ್ಕೊಂಡು ತಿಂದಿದ್ದಿಲ್ಲ, ಸಾಕು ಸಾಕು. ಈಗ ನಾ ಬಡ ಬಡ ಮಾಡ್ಕೊಡ್ತೀನಿ, ಓಕೆ? ಚಲೋ. ನಾನು ನೋಡ್ರಿ ಅಲ್ಲಿ ಕೊತ್ತಂಬರಿ ತೊಗೊಂಡೇನ್ರಿ. ಮಿಕ್ಕಣ್ ಬಿನ ರೊಕ್ಕ ತೊಗೊಂಡೆ ಹೋಗ್ಬಿಟ್ಟಾನ. ರೊಕ್ಕನೇ ಒಯ್ದಿರಿ, ಹಾಗೆ ಹಾರು ಹೋಗ್ಯಾನ ನೋಡ್ರಿ ಅವ. ಬಂದ ನೋಡ್ರಿ. ಏನಮ್ಮಮ್ಮ, ರೊಕ್ಕ ಒಯ್ದಿದಿ?
ಇಲ್ಲ.
ರೊಕ್ಕ ಕೊಡು ನೀನು, ಎಲ್ಲಿದ್ ಕೊಡ್ತಿ ಕೊಡು. ರೊಕ್ಕ ತಗೊಲಾರ್ದೆ ಬಂದಿದಿ.
ನೋಡ್ರಿ ಫ್ರೆಂಡ್ಸ್, ಮಮ್ಮಿ ಆಲೂಗಡ್ಡಿ ಪರೋಟ ಮಾಡ್ಲತ್ತಾರ. ಇಲ್ಲಿ ನೋಡ್ರಿ, ಭಾಳ ಘಮ ಘಮ ವಾಸನೆ ಹೊಂಟದಲ್ಲ ಮಮ್ಮ?
ಭಾಳ ಘಮ ಘಮ ವಾಸನೆ ಹೊಂಟದ. ಬಟ್ ಇದು ಆಲೂಗಡ್ಡಿ ಪರೋಟ ಅಲ್ಲ ಅಣ್ಣ, ಇದು ಅದ ಉಳ್ಳಾಗಡ್ಡಿ ಪರೋಟ. ಈಗ ಇದು ಅದ ರೀ ಉಳ್ಳಾಗಡ್ಡಿ ನೋಡ್ರಿ, ಚಪಾತಿ ಹಿಟ್ಟಿನಾಗ ಉಳ್ಳಾಗಡ್ಡಿ ಹಾಕಿ ನೋಡ್ರಿ ನಾನು. ಸೊ ಈಗ ನಾ ಮಾಡಕತ್ತೀನಿ ಉಳ್ಳಾಗಡ್ಡಿ ಪರೋಟ ಮಾಡ್ಕೊಳಕತ್ತೀನಿ ರೀ. ಇದು ಅಂದ್ರೆ ಆಲೂಗಡ್ಡಿ ಪರೋಟ ಅಲ್ಲ, ಏಕ್ದಮ್ ಮಸ್ತ್ ಅಂತ ನೋಡಿ, ಈಗ ಟೇಸ್ಟಿ ಟೇಸ್ಟಿ ಆದಂತ ಉಳ್ಳಾಗಡ್ಡಿ ಪರೋಟ ಈಗ ರೆಡಿ ಆಗ್ಲಕತ್ತವ ಬಿಸಿ ಬಿಸಿ. ಮತ್ತೆ ಈಗ ನಾ ಏನು ಮಾಡ್ಕೋತೀನಿ ಅಂದ್ರೆ ಎಗ್ ರೈಸ್ ಮಾಡ್ಲಕತ್ತೀನಿ. ಇದಕ್ಕೋಸ್ಕರ ಇದ್ರ ಪಲ್ಯ ಇಲ್ಲಲ್ಲ, ಇದ್ರ ಜೊತೆ ಮೊಸರು ಉಪ್ಪಿನಕಾಯಿ ಆಗ್ತದ, ಮತ್ತಂದ್ರೆ ಒಂದಿಷ್ಟು ಎಗ್ ರೈಸ್ ಮಾಡ್ಲತ್ತೀನಿ.
ಇವತ್ತರ ಪಾರ್ಟಿ.
ಫುಲ್ ಇರೋದು ಎಂಜಾಯ್ ನೋಡ್ರಿ, ಒಟ್ಟು ಹಿಂಗಿರ್ಬೇಕ್ರಿ ಇವ್ರಿಗೆ ಒಟ್ಟು.
और हाँ मम्मा, वीक का वो एक वीक खत्म हो गया, मुझे चाहिए।
क्या?
वो पंजीरी, वीक वीक।
वीक में नहीं बोला मैं, 2 मंथ में ये वन।
2 मंथ में?
हाँ।
ये क्या है?
ಇಲ್ಲ ಇಲ್ಲ.
अच्छा, 2 वीक में।
ಸರಿ, ನೀ ಹೋಗ್. ನೋಡ್ರಿ, ನಾ ಬಡ ಬಡ ಏನು ಮಾಡ್ಕೊಂಡೇನಿ ಅಂದ್ರೆ ಉಳ್ಳಾಗಡ್ಡಿ ಪರೋಟ ಮಾಡ್ಕೊಂಡ್ರಿ. ಬಿಸಿ ಬಿಸಿ ಆದಂಥ ಉಳ್ಳಾಗಡ್ಡಿ ಪರೋಟ ಮಾಡ್ಕೊಂಡೇನಿ. 9-10 ಪರೋಟ ಆಗ್ಯಾವ. ಮತ್ತಂದ್ರೆ ನಾ ಇಲ್ಲಿ ಎಗ್ ರೈಸ್ನು ಮಾಡ್ಕೊಂಡು ನೋಡ್ರಿ. ಅಲ್ಲಿ ಉಪ್ಪಿನಕಾಯಿ ನೀರೆಲ್ಲ ತಗೋರ್ ಮಮ್ಮ. ಇದು ನಮ್ಮದು ಊಟ ಅದ ನೋಡಿ, ಬರ್ರಿ ಊಟ ಮಾಡಾಮಿ. ನೋಡ್ರಿ, ಈಗ ನಮ್ದು ಇಬ್ರು ಸಾಬರಿ ಪರೋಟ ಹಾಕೊಟ್ಟೇನಿ, ಅವ್ರಿಬ್ರು ತಿಲ್ಲತ್ತಾರ. ಈಗ ನಾನು ಉಪ್ಪಿನಕಾಯಿ ಮತ್ತು ಪರೋಟ ತಗೊಂಡಿ ನೋಡ್ರಿ. ಹೆಂಗಾಗ್ಯದ ಮಮ್ಮ? ಫುಲ್ ಟೇಸ್ಟಿ ಆಗ್ಯದ ಅಂತ. ಈಗ ಜಬರ್ದಸ್ತ್ ಅವ್ರದ್ದು ಊಟ ನಡ್ದದ ನೋಡ್ರಿ. ಚಲೋ ಮಾಡ್ರಿ. ಚಂದಾಗ್ಯದಿಲ್ಲ ಚಿಕ್ಕು ಮಿಕ್ಕು? ಸರಿ, ಪರೋಟಾನು ತಿನ್ರಿ, ಎಗ್ ರೈಸ್ನು ಮಾಡಿ ಅದನ್ನು ತಿನ್ರಿ. ಓಕೆ, ಚಲೋ.
भगवान का नाम ही नहीं था उसमें।
ಸರಿ ಸರಿ, ಕಿಲ್ ಕೇಳ್ರಿ ಇಬ್ರು, ಕಿಲ್ ಕೇಳ್ರಿ. ಚಿಕ್ಕು, ನಾ ಏನು ಹೇಳ್ತೀನಿ ಇಬ್ಬರಿಗೆ? ಒತ್ತಟ್ಟಿನಿಂದ ಹೋಗ್ರಿ, ಒತ್ತಟ್ಟಿನಿಂದ ಬರ್ರಿ, ಚಾವು ಮಾಡಬೇಡ್ರಿ, ಚಲೋ ಓದ್ರಿ. ಏನು ಹೇಳ್ತೀರಿ? ಹಾಂ, ಈಗ ನಮ್ಮಿಬ್ರು ಸಾಬರ್ ಟ್ಯೂಷನ್ಗೆ ಹೋಗ್ಲತ್ತಾರೆ. ಕೇಳಿಸ್ಲತ್ತದ ಇಲ್ಲಿ ನಿಮ್ಮಿಬ್ಬರಿಗೆ? ಹಾಂ, ಬಾಯ್ ಮಮ್ಮ.
बाय। अबे चलना, टाइम।
ಏ, ಕೇಳಿಸ್ಲತ್ತದಿಲ್ಲ? ಒಂದು ಸೈಡ್ ನಿಂತು ಹೋಗ್ರಿ, ಬಾಗಲೆರಡು ಮುಂದೆ ಮಾಡಿ. ಬಾಯ್. ನಮ್ದಿಬ್ರು ಸಾಬರ್ ಟ್ಯೂಷನ್ಗೆ ಹೋದ್ರೆ ನೋಡ್ರಿ. ಊಟ ಆದ್ಬಾಕ ಮೂರು ಮಂದಿ ಮಕ್ಕೊಂಡ್ಬಿಟ್ಟಿದ್ವಿ. ಈಗ ವಾಪಸ್ ನೋಡಿ ಆಸ್ it is ಮತ್ತೆ ಕೆಲಸಗಳು ಮಾಡ್ಕೋಬೇಕು. ಕಸ ಗಿಸ ಗುಡಿಸ್ಕೋಬೇಕು, ಸಂಜೆದ ಭಾಂಡೆ ವಾಪಸ್ ತೊಳ್ಕೊಬೇಕು, ಅವು ಬಟ್ಟೆ ಹಿಂಡಿ ಹಾಕ್ಬೇಕು. ಅವಿನ ವಾಷಿಂಗ್ ಮಷಿನ್ದಾಗ ಕೂತಾವ ನೋಡ್ರಿ ಅವು. ಎಲ್ಲ ಬಡ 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 ಮಾಡ್ಕೋತೀವಿ ಕೆಲಸಗಳು.
ಈಗ ಮಮ್ಮಿ ಬಟ್ಟೆ ಹಾಕ್ಲತ್ತಾಳ ಈಗ ವಾಷಿಂಗ್ ಮಷಿನ್ ಆಗ್ಲಿತ್ತ.
ಏನು ಒಗ್ದಿ ಬಟ್ಟೆ ಅವಲ್ರಿ, ಈಗ ಬಡ ಬಡ ಈಗ ಒಣಗಿಸ್ಕೋಬೇಕ್ರಿ. ಆಮ್ಯಾಗ ಮತ್ತೆ ಇನ್ನ ಬುಕ್ಕಷ್ಟು ಕೆಲಸ ಅವ ರೀ ನನಗಿನ.
ನೋಡಿ ಫ್ರೆಂಡ್ಸ್, ಮಮ್ಮಿ ಬಟ್ಟೆ ಒಗಿಲಿತ್ತಾಳ ನೋಡ್ರಿ.
ಈಗ ಬಟ್ಟೆ ಒಗೆಯೋ ಕಾರ್ಯಕ್ರಮ ನಡೆದ ನೋಡ್ರಿ ಈಗ ನಮ್ಮ ಮನ್ಯಾಗ. ಯಪ್ಪ, ಸಾಕೈತೆ ನೋಡ್ರಿ ನನಗೆ. ಇನ್ನ ಬಕ್ಕಳಷ್ಟು ಕೆಲಸ ಅವ ರೀ ನನಗೆ. ವಾಷಿಂಗ್ ಮಷಿನಾಗ ಬಟ್ಟೆ ತೆಗೆದ ಕೇಸಿನ ಎಲ್ಲಕ್ಕಿಂತ ಚಂದ ಸುಮ್ಮ ಕೈ ನಿಂತೆ ಒಗ್ಯೋದನ್ನೇ ಬೆಟ್ರ್ ಅನ್ನಿಸ್ಲತ್ತದ ನೋಡ್ರಿ. ಇವಿಷ್ಟಿಗೆ ಒಗದ ಕೇಸಿನ ಏನು ಮಾಡ್ಬೇಕು, ನಾವು ಒಣಗಿಸ್ಕೋಬೇಕು. ಈಗ ಒಣಗಿದ್ರೆ ಒಣಗಿಸ್ತೀನಿ, ಅಂದ್ರೆ ಬೆಳಗ್ಗೆ ಒಣಗಿಸ್ತೇನೆ ರೀ. ಮತ್ತು ನಾ ಏನೋ ಏನು ಮಾಡ್ಬೇಕಂದ್ರೆ ಅಡುಗೆದು ಎಲ್ಲ ಮಾಡ್ಕೋಬೇಕು ನೋಡ್ರಿ. ನಾವು ಭಾಳ ಭಾಳ ಅಂದ್ರೆ ಭಾಳ ಕೆಲಸ ಅವ. ಫ್ರೆಂಡ್ಸ್, ಯಾರು ಬಂದಾರ? ಕಾಜಲ್ ಬಂದ ವಿತ್ ಅವ್ರ ಫ್ರೆಂಡಿಗೆ ಕರ್ಕೊಂಡ್ ಬಂದಾಳ ನೋಡ್ರಿ ನಮ್ಮ ಮನೆಗೆ. तो आपको कैसा लग रहा है? <laughs> अच्छा लग रहा है। बहुत ज़्यादा इनोसेंट लड़की है काजल। मतलब जो बैंक वाले अंकल आंटी मैं बोलती थी ना, बैंक अंकल आंटी ಹೇಳ್ತೀನಲ್ರಿ, ಅವ್ರ ಮಗ ಹಳ ನೋಡ್ರಿ ಕಾಜಲ್. ಭಾಳ ನೇಚರ್ ಒಳ್ಳೇದದ, ಭಾಳ ಗುಡ್ ಹುಡುಗಿ ಹಳ ನೋಡ್ರಿ. ಸೊ ಅಕ್ಕಿನ ಫ್ರೆಂಡ್ ಇಕ್ಕಿ ಹಳ ರೀ. ನೋಡ್ರಿ ಫ್ರೆಂಡ್ಸ್, ನನ್ನ ಟಿಕ್ಟಾಕ್ ಐಡಿ ಫೈನಲಿ ಫೈನಲಿ ಓಪನ್ ಆಗ್ಯದ್ರಿ. ಯಾರ್ಯಾರಿಗೆ ನನ್ನ ಟಿಕ್ಟಾಕ್ ಐಡಿ ಫಾಲೋ ಮಾಡಿರಿ ನನಗೆ ಎಲ್ಲರೂ ಪಕ್ಕ ಹೇಳ್ರಿ. ಈಗ ಇಲ್ಲಿ ಓಪನ್ ಆಗ್ಯದ ನೋಡ್ರಿ ಈಗ. ಯಪ್ಪೋ, ನಾ ತಿಳ್ಕೊಂಡೇ ಇರ್ಲಿಲ್ರಿ ಈಗ. ಖರೇನು ಫುಲ್ ಫುಲ್ ಹ್ಯಾಪಿ ಹ್ಯಾಪಿ ಇದ್ದೀನಿ ನೋಡ್ರಿ ನಾ ಈಗ. ಇವು ನೋಡ್ರಿ ಈಗ ನಂದೀಗ ಟಿಕ್ಟಾಕ್ದಾಗಿನ ಮೆಮೊರಿಗಳು ನೋಡ್ರಿ ಈಗ. ವಾವ್, ಈಗ ಖರೇನು ನಾ ಇಷ್ಟು ಏ ಬೇಕು ऐसे नहीं करते ಬಿಟ್ಟು. ಏ.
लगा दिया।
ಇಲ್ಲಿ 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 ಬಂತ್ ಬಂತ್.
क्यों करना है?
ನೋಡ್ರಿ ಈಗ ಮಿಕ್ಕು, ಇಲ್ಲಿ ನೋಡ್ರಿ ಈಗ. ಈಗ ಪಕ್ಕು ಹನ ನೋಡ್ರಿ, ಪಕ್ಕು.
ಪಕ್ಕು ಏನ?
ಪಕ್ಕು ಮಾಮಾರು. ಇಲ್ಲಿ ನೋಡ್ರಿ ಈಗ ಶ್ರೀಶೈಲ್ ಅವ್ರ ತಂಗಿದು ಮದ್ವಿದು ಅವೆಲ್ಲ ವಿಡಿಯೋ ಅವ ನೋಡ್ರಿ.
ये बकरा।
ಹಾ, ನಮ್ಮ ಮನ್ಯಾಗ ಸಣ್ಣ ಮರಿಯಾಗಿದು. ಇವ್ ನೋಡ್ರಿ ಈಗ ಅವಾಗೆಲ್ಲ ಲಾಕ್ಡೌನ್ ಟೈಮ್ನಾಗ ನಾವೆಲ್ಲರೂ ಕಲ್ತ್ಗೆ ಫುಲ್ ಎಂಜಾಯ್ ಮಾಡ್ತೀವಿ. ಈಗ ಅಶೋಕ್ ಖನ್ನ ನೋಡ್ರಿ ಇಲ್ಲಿಗ.
ಎಲ್ಲ ಹಾ, ಅಶೋಕ್ ಮಾಮ.
ಇದು ಅಣ್ಣ ಹಾಡ ಹಾಡಿದ ಅಂಬಿಕಾ ಕರ ಕೇಸಿನ. ಇಲ್ಲಿ ನೋಡ್ರಿ ಈಗ.
ಅವ್ರು ಯಾರು, ಅವ್ರು ಬೇರೆ ಹಾಡಿರೋ ಅವ್ರು.
ನಮ್ ಕಾಕ ಹರ ನೋಡ್ರಿ ಇಲ್ಲಿಗ, ನಮ್ ಕಾಕ. ಇವು ಇಷ್ಟು ಫುಲ್ ಸ್ವೀಟ್ ಸ್ವೀಟ್ ಮೆಮೊರೀಸ್. ಇಲ್ಲಿ ನೋಡ್ರಿ ಈಗ.
ಮಂಜು ಅಣ್ಣ ಎಲ್ಲರೂ ಹರ ನೋಡ್ರಿ ಈಗ.
ಮಂಜು ಮಾಮ.
ಶ್ರೀ ಅಣ್ಣ ದುಬೈದಾಗ ಇರ್ತಾರಲ್ರಿ ಈಗ, ಶ್ರೀ ಅಣ್ಣ ಹರ ನೋಡ್ರಿ ಈಗ.
ಏನು ಏನು, ತೋರ್ಸು ತೋರ್ಸು ನಮ್ಗೆ ತೋರ್ಸು.
पता है, ये वाला लड़का है ना, मैं हमारे घर आने के लिए ना जिद करके उसका फोन फोड़ दिया था। ಇವ ಹುಡುಗ अगर से ನೀ ವಿಡಿಯೋ ನೋಡಕತ್ತಿದಲ್ಲ, ನೀ ನೋಡಪ್ಪ, हमारे घर आने के लिए गुस्से में दीदी के पास जाऊंगा, वो लेके नहीं आते ना, उसका फोन ही तोड़ दिया था कि उनसे मिलने लेके चलो करके। ಇಲ್ಲಿ ನೋಡ್ರಿ ಈಗ.
पता नहीं कितने का फोन होगा, खामखा।
ಇಲ್ಲಿ ನೋಡಿ, ಇಷ್ಟು ಮೆಮೊರಿಗಳು ನೋಡಿ.
इससे अच्छा मेरे को देते थे बचपन में, अब तक चल के आता।
ವಾವ್. ಹಾ, ಇಲ್ಲಿ ನೋಡ್ರಿ ಈಗ.
ये एक सेकंड, चलो चलो चलो।
ಇಲ್ಲಿ
ये कौन है? ये कीड़ा कौन है, कीड़ा?
ಏ, ऐसे नहीं बोलते. ಇಲ್ಲಿ ನೋಡ್ರಿ ಈಗ ನನ್ನ ಟಿಕ್ ಟಾಕ್ ಮೆಮೊರಿಗಳು. ಈಗ ಪೂಜಾ ರೀ, ಪೂಜಾ ನೋಡ್ರಿ ಇಲ್ಲಿ ಪೂಜಾ.
ये नकली ज्वेलरी, फेक ज्वेलरी।
फिल्टर है।
ಈಗ ಭಾಳ ಅಂದ್ರೆ ಭಾಳ ಖುಷಿ ಆಗ್ಲತ್ತದ ನೋಡ್ರಿ ನನಗೀಗ.
ಮನಾಲಿ.
ಹೇಳಿದೆಲ್ಲ ಕೇಳಿಸ್ತದ ನಿಮ್ಮಿಬ್ಬರಿಗೆ? ಏನು, ನಾ ATM ಹೋಗ್ಲಕತ್ತೀನಿ, ಫಟಾಫಟ್ ಹೋಗ್ಕೇಸಿಂದ್ರ ಬರ್ತೀನಿ. ನಾ ಏನೋ ಹೇಳ್ಬೇಕಂದಿದ್ದಲ್ಲ. ಹಾಂ, ನಿನ್ನೆ ರೀ ಒತ್ತಟ್ಟಿನ 15,000 ರೂಪಾಯಿ ಶಾಪಿಂಗ್ ಮಾಡ್ರಿ. ಒತ್ತಟೆ ನಿನ್ನೆ ಅಕೌಂಟ್ನಾಗ 15,000 ರೂಪಾಯಿ ಹೋಗ್ಯಾವಲ್ರಿ. ಹಂಗಂತ ಕೇಸಿನ ರೊಕ್ಕನೇ ಬರಲ್ಲ ಇವ್ ರಾತ್ರಿ ರೀ. ಬರೀ ಮತ್ತೆ ಇನ್ನ ಸಂತೋಷನ ಅಕೌಂಟ್ನಾಗಿಂದ, ಹ್ಞೂ, ಸಂತೋಷನ ಅಕೌಂಟ್ನಾಗ 15,000 ಹೋಗ, ನಾನು ಒಂದ್ ದಿವಸ ಹೋಗಿ ನಾನು ಮತ್ತೆ ಇನ್ನ 400 ರೂಪಾಯಿ ಆಟೋದನಿಗೆ ಕೊಡೋದಿತ್ತಲ್ರಿ. ಮತ್ತು ವಾಪಸ್ಸೇ ಹೋಗಿ ಕೇಸಿ ATM ಹೋಗಿ ರೊಕ್ಕ ತೆಗಿಬೇಕಂದ್ರೆ ರೊಕ್ಕನೇ ಬರಲ್ಲ ಆಗಿವ್ ನೋಡ್ರಿ ರಾತ್ರಿ. ಹಂಗಂತ ಕೇಸಿ ಈಗ ವಾಪಸ್ ಹೋಗಿ ಮತ್ತೆ ಈಗ ರೊಕ್ಕ ತಗೊಂಡು ಹೊಂಟಿನಿ ನಾಳೆ, ಯಾಕಂದ್ರೆ ಇವ್ರದ್ದೆಲ್ಲ ಫೀಸ್ ಎಲ್ಲ ಕೊಡಬೇಕು, ಅದಕ್ಕೋಸ್ಕರ. ಇಲ್ಲಿ ಕೇಳ್ರಿಲ್ಲ, ನಾ ATM ಹೋಗಿ ರೊಕ್ಕ ತಗೊಂಡ್ ಬರ್ತಾನೆ. ಇಬ್ರು ಏನ್ ಮಾಡ್ತೀರಿ? ಸ್ವಲ್ಪ ಏನಾರ ಊಟ ಮಾಡಿ ಓದ್ಕೊತ ಕುಂದ್ರಿ.
ಕೇಳತ್ತಿದ್ದ.
ಅವನ್ನ ಹೇಳ್ತೀನಿ ಯಾವಾಗ ಬರ್ತಾವ ಅವಾಗ. ನಾ ಏನ್ ಹೇಳ್ತೀನಿ ಕೇಳಿಸ್ತದ ಇಬ್ಬರಿಗೆ? ನಾ ಫೋನ್ ಮಾಡ್ತೀನಿ, ತೆಳಗ್ ಬಂದ್ಬಿಡ್ರಿ ಪಟ್ ಅಂತ ಇಬ್ರು. ಹಾ, ಅನ್ಕತ್ ನಾ ಊಟ ಮಾಡಿ ಓದ್ಕೊ, ನಾ ಫೋನ್ ಮಾಡ್ದಾಗ ಬರ್ರಿ, ನಾ ರೊಕ್ಕ ತಗೊಂಡ್ ಬರ್ತಾನೆ. ಏನ್ ತಿನ್ಕೊಂಡು ಹೇಕೋ ಸರ್ ಅಂತ ಹೇಕೋ ಜಲ್ದಿ. ಏನಾರ ಬಲೆ ಬಲೆ ಪುದೀನ ತಗೊಂಡಿ ನೋಡ್ರಿ, 10 ರೂಪಾಯಿ ಒಂದ್ ನೋಡ್ರಿ. ಈಗ ಇವು ನೋಡ್ರಿ, ಇವು 10 ರೂಪಾಯಿ ಒಂದ್ ಹತ್ತು ನೋಡ್ರಿ. ಈಗ ತಗೊಂಡ್ ಕೇಸಿಂದ ಈಗ ಹೊಲತ್ತೀನಿ. ಬರ್ರೀಗ ಮನಿಗೆ ಹೋಗಾಮ್ರಿ. ತರಕಾರಿ ತಗೋದೈತೆ, ಎಲ್ಲ ತಗೋದೈತು. ಇಲ್ಲಿ ನೋಡ್ರಿ, ನಮ್ಮ ಟಮಟೆ ಅಂಕಲ್ ಹರ ನೋಡ್ರಿ ಇಲ್ಲಿ. ಈಗ ನೋಡ್ರಿ, ಈಗ ಮೂರು ಮಂದಿ ಕಲ್ತಿಗೆ ಮನಿಗೆ ಹೊಲತ್ತೀವಿ. ನಾನು ಜಸ್ಲಿನ್ ಕಲ್ತ್ಗೆಸಿಂದ ಹೋಗಿ ರೊಕ್ಕ ತಗೊಂಡ್ ಬಂದೆ ATM ನಿಂತ. ಆಕಿನೂ ಏನೋ ಕೆಲಸ ಇತ್ತು, ಆಕಿನೂ ತೆಗೆದು ಹಾಕಲತ್ತು. ನಾನು ನಡಿಯಕ್ಕ ನಾನು ಹೊಂಟೀನಿ, ಇಬ್ರು ಕಲ್ ತಗೊಂಬರಮಂತ. ಅಲ್ಲಿ ವಿಡಿಯೋ ಮಾಡಲಿಲ್ಲ. ಅಲ್ಲಿ ಗಾನ ಅಂದ್ರೆ ಗಾನ ಹಚ್ಚಿರು ಸುಮ್ಮನೆ. ಎಲ್ಲಿ ಮತ್ತು ವಾಯ್ಸ್ ಓವರ್ ಮಾಡ್ಕೋತಾವೆ, ಎಲ್ಲಿ ಕಿರಿಕಿರಿ ಇಟ್ಕೊಂಡು ನಂಗೆ ಮತ್ತೆ ತಲೆ ಬ್ಯಾನಿ ಎಲ್ಲ ತಂದು ಬಿಟ್ಟು ಬಂದ. ಈಗ ಒಂದು ಪುದೀನ ತಗೊಂಡ್ ಕೇಸಿಂದ ಮನಿಗೆ ಹೊಲತ್ತೀನಿ ನೋಡ್ರಿ. ನೋಡಿಲ್ಲ, ಮಿಕ್ಕಣ ಮತ್ತು ಐಸನ್ ತೊಗೊಂಡು ಈಗ ಇವ ತಗೋ ಅಂದ್ರೆ ಇವ ಒಲ್ಲಲ್ಲತನ. ನನಗೇನದ, ತಗೊಂಡ್ರು ತಗೊಲಾಕ ಬಿಟ್ರಿ ಬಿಡ್ಲಾಕ. ನಡ್ರಿ, ನಾವು ಮನಿಗೆ ಹೋಗಾಮ. ಹೇಳಿದ್ರೆ ಒಟ್ಟ ಮಾತು ಕೇಳಲ್ರಿ, ಅದಕ್ಕೆ ಸಿಟ್ಟು ಬರ್ತದೆ.
ನೋಡ್ರಿ, ನಾ ಈಗ ಮತ್ತೆ ಈಗ ಬಿರಿಯಾನಿ ಮಾಡ್ಕೊಲತ್ತೀನಿ. ನೀವು ನಿಮ್ಗೆ ಅಂತಿರ್ಬೇಕು ನೀವು, ಇವ್ರು ಏನು ಬರೀ biryani biryani, chicken chicken, mutton mutton ಅಂತಾರೆ ಅಂದ್ಕಿದಿನ. ಆದ್ರೆ ನಾನು ಏನು ಮಾಡಲಿ ರೀ, ನಮ್ಮ ಮನ್ಯಾಗ ಕೇಳಲ್ಲ ಯಾರು. ನಾನು ಏನು ಮಾಡಪ್ಲೇನೇ ಇಲ್ಲ. ನೀನು ಹಾಫ್ ಕೆಜಿದು ಚಿಕನ್ ಫ್ರೈ ಮಾಡಿದೆ, ಈಗ ಹಾಫ್ ಕೆಜಿ ಚಿಕನ್ ಬಿರಿಯಾನಿ ಮಾಡ್ಕೊಂಡು ಕುಕ್ಕರ್ ಬಿರಿಯಾನಿ ಮಾಡತ್ತೀನಿ, ಜಟ್ಪಟ್ ಕುಕ್ಕರ್ ಬಿರಿಯಾನಿ. ಆಲ್ರೆಡಿ ಇದು ಎಲ್ಲ ಮ್ಯಾರಿನೇಷನ್ ಮಾಡ್ಕೆಸಂದ್ರೆ ಬೆಳಗ್ಗೆನೇ ನಾನು ಇಟ್ಬಿಟ್ಟಿದ್ದೆ. ಮತ್ತಂದ್ರೆ ಈಗ ನೋಡ್ರಿ ಅಂತ ಬೆಳ್ಳುಳ್ಳಿ ತೊಗೊಂಡಿನಿ, ಎಲ್ಲ ತೊಗೊಂಡಿನಿ, ಎಲ್ಲ ಮಸಾಲೆಗಳು ತೊಗೊಂಡಿನಿ, ಮತ್ತು ಪುದೀನ ತೊಗೊಂಡಿನಿ, ಕೊತ್ತಂಬರಿ ತೊಗೊಂಡಿನಿ, ಮತ್ತು ಉಳ್ಳಾಗಡ್ಡಿ ತೊಗೊಂಡಿನಿ. ಮತ್ತು ಈಗ ನಾನು ಅಕ್ಕಿ ಪ್ಯಾಕೆಟ್ ತೊಗೊಂಬಂದೇವ್ರಿ, ಅದ್ರಾಗಿಂದ ಈಗ ಅಕ್ಕಿ ತೊಗೊಂಡಿನಿ ನೋಡ್ರಿ ನಾನೀಗ. ಈಗ ನಾನು ಮಾಡ್ತೀನಿ, ಈಗ ಬಡ ಬಡ ಈಗ ಅಡುಗೆ ಮಾಡ್ಕೊತೀನಿ ರೀ. ನೋಡ್ರಿ, ಈಗ ನಾ ಕುಕ್ಕರ್ದಾಗ ಈಗ ಎಣ್ಣೆ ಹಾಕೀನಿ ರೀ. ಇದ್ರಾಗ ಈಗ ನಾ ಏನು ಹಾಕೊಲತ್ತೀನಿ ಅಂದ್ರೆ ನೋಡ್ರಿ, ಈಗ ಉಳ್ಳಾಗಡ್ಡಿ ಹಾಕೊಲಕತ್ತೀನಿ ನೋಡ್ರಿ. ಈಗ ನೋಡ್ರಿ, ನಾ ಉಳ್ಳಾಗಡ್ಡಿ ಹಾಕೊಂಡಿನಿ, ಅದೀಗ ಚಂದನತಿಗ ಫ್ರೈ ಆಲತ್ತ. ಅದ್ರಾಗ ಈಗ ನಾ ಏನು ಹಾಕೊಲತ್ತೀನಿ ಅಂದ್ರೆ ನೋಡ್ರಿ, ಅಲ್ಲ ಬೆಳ್ಳುಳ್ಳಿ ಮತ್ತಂದ್ರೆ ಇವು ಖಡ ಮಸಾಲೆಗಳು ಅವಲ್ರಿ, ಇವಿಷ್ಟು ಹಾಕೊಲಕತ್ತೀನಿ ನೋಡ್ರಿ. ಚಿಕನ್ನು ಮ್ಯಾರಿನೇಷನ್ ಮಾಡೋ ಟೈಮ್ನಾಗ ಒಂದು ಪ್ಯಾಕೆಟ್ ಪೂರಾನೇ ಹಾಕೀನಿ ರೀ. ಮತ್ತು ನಾನೀಗ ಈಗನೇ ಹಾಕ್ಲತ್ತೀನಿ ನೋಡ್ರಿ ಇದ್ರಾಗ. ಈಗ ನೋಡ್ರಿ, ಮಸ್ತನತ್ತ ಈಗ ಫ್ರೈ ಆಲತ್ತ ಉಳ್ಳಾಗಡ್ಡಿ ಮತ್ತಂದ್ರೆ ಇವೆಲ್ಲ ಖಡ ಮಸಾಲೆಗಳು. ಈಗ ನಾ ಇದ್ರಾಗ ಏನು ಹಾಕ್ಲತ್ತೀನಿ ಅಂದ್ರೆ ಕೊತ್ತಂಬರಿ ಮತ್ತು ಈಗ ಪುದೀನ ಅವಲ್ರಿ, ಇವೆರಡು ಇದ್ರಾಗ ನಾ ಈಗ ಹಾಕೊಲತ್ತೀನಿ ನೋಡ್ರಿ. ಮೊದಲು ಇದ್ರಾಗನು ಹಾಕೀನಿ, ಈಗ ಇನ್ನೊಂದು ಸ್ವಲ್ಪ ಹಾಕೊಲಕತ್ತೀನಿ ನೋಡ್ರಿ ಇದ್ರಾಗ. ಈಗ ಮಸಾಲೆನೂ ಹಾಕೊಂಡ್ಬಿಟ್ಟಿನಿ. ಕಲರ್ ನೋಡ್ರಿ ಎಷ್ಟು ಸಖತ್ತಾಗಿ ಕಾಣಿಸ್ಲತ್ತದ ನೋಡ್ರಿ, ಎಕ್ದಮ್ ಮಸ್ತ್ ಅನ್ನತ್ತೆ, ಎಕ್ದಮ್ ಟೇಸ್ಟಿ ಟೇಸ್ಟಿ ಕಾಣಿಸ್ಲಕತ್ತದ. ಈಗ ಇದ್ರಾಗ ನಾ ಏನು ಹಾಕ್ಲಕತ್ತೀನಿ ಅಂದ್ರೆ ನೋಡ್ರಿ, ಇದು ನೆನ್ಸಿಟ್ಟಂತ ಚಿಕನ್ ಅದಲ್ರಿ, ಎಲ್ಲ ಮಸಾಲೆ ಮೊಸರು ಹಾಕಿ ಇದಕ್ಕೆ ಇದ್ರಾಗ ಈಗ ಹಾಕೋತೀನಿ ನೋಡ್ರಿ. ಬೀಳಲ್ಲಿ ಆಗ್ಯದ ನೋಡ್ರಿ ಇದು. ಹಾಂ, ಬಿತ್ರಿ ನೋಡ್ರಿ. ಈಗ ಮಸ್ತ್ ಅನ್ನತ್ತ ಟೇಸ್ಟಿ ಟೇಸ್ಟಿಗ ಚಿಕನ್ ಗ್ರೇವಿಗ ರೆಡಿ ಆಗ್ಯದ ನೋಡ್ರಿ. ಇದ್ರಾಗ ಈಗ ನಾ ಏನು ಹಾಕ್ಲಕತ್ತೀನಿ ಅಂದ್ರೆ ಈಗ ನಾ ಇದು ತೊಳೆದಂತ ಈಗ ಅಕ್ಕಿ ಹಾಕೊಲಕತ್ತೀನಿ ನೋಡ್ರಿ. ಮಸ್ತ್ ಕಾಣಿಸ್ಲತ್ತದ ನೋಡ್ರಿ ಕಲರ್ ಅಂತೂ, ಹೌದಿಲ್ಲ? ಸಖತ್ತಾಗಿ ಅನಿಸ್ಲತ್ತದ್ರಿ ನೋಡ್ರಿ. ಈಗ ಮಸ್ತ್ ಅನ್ನತ್ತ ಈಗ ಅಕ್ಕಿನೂ ಹಾಕ್ಬಿಟ್ಟಿನಿ. ಈಗ ಎಲ್ಲ ಮಿಕ್ಸ್ ಮಾಡಿಬಿಟ್ಟಿನಿ ರೀ ಮಸಾಲೆ ಎಲ್ಲ. ಇದ್ರಾಗ ಈಗ ನೀರು ಹಾಕಿಸಿಂದ್ರಕ್ಕಿಗೆ ಮೂರು ಸೀಟಿ ಮಾಡ್ಕೊಂಡ್ಬಿಡ್ತೀನಿ ನೋಡ್ರಿ. ನೋಡ್ರಿ, ನಾ ಏನು ಮಾಡಕತ್ತೀನಿ ಅಂದ್ರೆ ನೋಡ್ರಿ, ಎಲ್ಲ ಬೆಳ್ಳುಳ್ಳಿ ಪೇಸ್ಟ್ ಮಾಡ್ಕೊಳಕತ್ತೀನಿ. ಹಾಗೆ ಮಸ್ತ್ ಅನ್ನತ್ತ ಇಲ್ಲಿ ಬಿಸಿ ಬಿಸಿ ಈಗ ಬಿರಿಯಾನಿನೂ ರೆಡಿ ಆಗ್ಲಕತ್ತದ. ಈಗ ಸಂತೋಷ್ ಬಂದ ಕೆಲವ್ರು ಕಲ್ಕೇಸಿನ ಮಸ್ತ್ ಅನ್ನತ್ತ ಊಟ ಮಾಡಮ್ಮ ಅಂತ, ಹೌದಿಲ್ಲ? ನೋಡ್ರಿ, ನಮ್ಮ ಮನೆಗೆ ಯಾರೋ ಬಂದಾರ ನೋಡ್ರಿ, ಸಳಕ್ಕದ್ ಬಂದ್ರ ಮನ್ಯಾಗ ಒಮ್ಮಿದೊಮ್ಮಿಗೆ. ಯಾರ್ರಿ ನೀವು?
ನಮ್ಮ ಪಪ್ಪ.
ಹೇಳಾರ್ದೆ ಕೇಳಾರ್ದೆ ಎಕ್ದಮ್ ಸುರ್ಕ.
ಸಾವ್ಕಾರ ಮಂದಿಯಾರ.
ಯಾವ ಊರ್ ಸಾವ್ಕಾರ ಇದಪ್ಪ?
ಸಿಣಮ್ಗೆರ, ಸಿಣಮ್ಗೆರ.
ಚಿಣುಮ್ಗಿರಿ ಸಾವ್ಕಾರ.
ಎಸ್.
ಶಾಣಪ್ಪಣ ಅಂತಿದ್ದೆ. ಏ ಸಾವ್ಕಾರ್ತಿ, ಏನ್ ನಡ್ಸಿದೆ ಏನಂದ, ಯಾವ ಊರು ಸಾವ್ಕಾರ್ತಿ ನೀ? ಚಿಣುಮ್ಗಿರಿ ಸಾವ್ಕಾರ್ತಿ ನೀನೇ ಇದ್ದೆ ಅಂತಿಲ್ಲ. ಶಾಣಪ್ಪಣ ಹಂಗೆ ಅಂತಿದಾರೆ. ನಾವ್ ಯಾರ್ಯಾರಿಗೆ ಜೀವ ಮಾಡ್ತಿದ್ರು, ನಮಗೆ ಯಾರ್ಯಾರು ಜೀವ ಮಾಡ್ತಿದ್ರು ನೋಡಿ, ದೇವ್ರಿಗೆ ಅವ್ರಿಗೆ ಇಟ್ಟಿಲ್ಲ ನೋಡ್ರಿ ಅವ್ರಿಗೆ.
Okay, take care, bye, good night. ನಾ ಜರ ಕಟಿಂಗ್ ಮಾಡ್ಬಿಡ್ತೀನಿ ಪಟ್ನಿ.
ಏನ್ ಕಟ್ಟಿಂಗ್ ಮಾಡ್ಕೊಬತ್ತಿ? ಊಟ ಮೇಡಮ್, ಹಶು ಆಗ್ಯದ ಈಗ.
5 मिनट, 5 मिनट रुको, आधे घंटे में आता हूँ.
ನೋಡಿ ಹೆಂಗ್ ಹೇಳ್ತಾನೆ ನೋಡ್ರಿ ಈಗ, 5 ಮಿನಿಟ್ ಆಧೆ ಗಂಟೆ ಅಂತ ಹೋದ್.
ನೋಡ್ರಿ, ಬಿರಿಯಾನಿ ರೇ ನೋಡೋಕರೆ ಎಕ್ದಮ್ ಮಸ್ತ್ ಕಾಣಕತ್ತ, ಸ್ಮೆಲ್ ಮಸ್ತ್ ಹೊಂಟದ. ಇಲ್ಲೊಂದ್ ಜರ ಶೇರ್ವಾ ಅದ, ಉಳ್ಳಾಗಡ್ಡಿ ಮಾಡ್ಕೊಂಡಳ.
ಇಲ್ಲಿ ಪರೋಟ ಅದ, ಉಳ್ಳಾಗಡ್ಡಿ ಪರೋಟ.
ಸೊ
ಮಸ್ತ್ ಅನಿಸ್ಲತ್ತದ ನೋಡ, ಅದೆಲ್ಲ ಎಕ್ದಮ್ ಟೇಸ್ಟಿ ಟೇಸ್ಟಿ ಅನಿಸ್ಲತ್ತದ. ಸೊ ಟೇಸ್ಟ್ ಮಾಡ್ವಾಗ ನೋಡಮ್ರಿ. ನನ್ನ ಕೈದು ಬಿರಿಯಾನಿ ಅಂದ್ರೆ ನೋಡ್ರಿ, ನಮ್ಮ ಮನೆಯವ್ರಿಗೆ ಎಲ್ಲರಿಗೂ ಇಷ್ಟ ರೀ. ಯಪ್ಪ, ಬಾ ಹೊಗಿ ಹೊಗಿ ಹೊಂಟದಪ್ಪ. ಪೀಸ್ಗಳು ನೋಡಿ ಎಷ್ಟು ಚಂದ ಕಾಣಿಸ್ಲತ್ತಾವ ಈಗ.
ಬರ್ರಿ ಎಲ್ಲರೂ ಊಟ ಮಾಡಮ್. ಮಸ್ತನತ ಶಿಸ್ತನತ ಸಖತ್ತಾಗಿ ಈಗ ಬಿರಿಯಾನಿ ರೆಡಿ ಆಗ್ಯದ ನೋಡ್ರಿ. ನಾಲ್ಕು ಜನದ ಪ್ಲೇಟ್ ಹಾಕಿ ನೋಡ್ರಿ ಈಗ ಮಸ್ತನತ. ಬರ್ರಿ ಎಲ್ಲರೂ ಕಲ್ತ್ ಕೇಸೇನ್ರ ಊಟ ಮಾಡಮಂತ.
ನೋಡ್ರಿ ಫ್ರೆಂಡ್ಸ್, ಎಲ್ಲ ಗದಿಗೆ ಮಮ್ಮಿ ಭಾಂಡೆ ತಿಕ್ಲತ್ತಾಳ ನೋಡ್ರಿ.
ಈಗ ಭಾಂಡೆ ತೊಳೋ ಕಾರ್ಯಕ್ರಮ ನಡೆದದ ನೋಡಿ. ಈಗ ಎಲ್ಲರದು ಊಟ ಆಗ್ಯದ. ಈಗ ಸರ ಸರ್ವಿಸ್ ಭಾಂಡೆ ತೊಳೆದ್ ಕೇಸಿನ ಬಟ್ಟೆ ಈಗ ಒಣಗಿಸ್ಲಿ ಏನು ಮುಂಜಾನೆ ಒಣಗಿಸ್ಲಿ ಅತ್ತೀನಿ ನೋಡ್ತೀನಿ. ಯಾವಾಗ ಯಾವಾಗ ಆಗ್ತದ ಅವಾಗ ಒಣಗಿಸ್ತೀನಿ. ನೋಡ್ರಿ, ಈಗ ನಮ್ಮ ಊಟ ಎಲ್ಲ ಐತೆ ನೋಡ್ರಿ ಶಿಸ್ತನಂತ. ಈಗ ಮಲ್ಕೊ ಹೋಗ್ಯಾರ ನೋಡ್ರಿ. ಈಗ ನಿದ್ದೆ ಅಂದ್ರೆ ನಿದ್ದೆ ಹೊಂಟದ ನೋಡ್ರಿ. ಎಲ್ಲ ಕೆಲಸ ಕಾರ್ಯಗಳು ಎಲ್ಲ ಮುಗೀತು. ಈಗ ಸೀದಾ ಮಕ್ಕೊಂಡ್ಬಿಡ್ಬೇಕು. ಆಯ್ತು, ಈಗ ರಾತ್ರಿ ಮಕ್ಕೋಬೇಕಂತ ಈಗ ಜರ ಹಾಸಿಗೆ ಹಿಡಿಬೇಕಲ್ಲತ್ತೀವಿ. ಸಣ್ಣ ಸಣ್ಣ ಮರಿಗಳು ಅವಲ್ರಿ, ಅವೆಲ್ಲ ಹೊರಗೆ ಹೊಂಟಾವ್ರಿ. ಈಗ ಅವ್ರು ಡಿನ್ನರ್ ಮಾಡ್ತಾರೆ. ಈಗ ಅವ್ರು ಡಿನ್ನರ್ ಮಾಡ್ತಾರೆ. ಸಂತೋಷದ ಮಾರಿ ನೋಡಿ ಹೆಂಗೆ ಪಾಪ. ಈಗ ನಾವು ಮಕ್ಕೋತೀವಿ ನೋಡಿ. ಎಲ್ಲರಿಗೂ ವಿಡಿಯೋ ಇಷ್ಟ ಆಯ್ತು ಎಲ್ಲರೂ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ನಿಮ್ಮ ಪ್ರೀತಿ, ಅಭಿಮಾನ, ವಿಶ್ವಾಸ Ambika Santosh kutumba ಕೊಡ್ರಿ ಅಂತ ಹೇಳ್ಕೊತಿ ಬ್ಲಾಗಿಗೆ ಎಂಡ್ ಮಾಡ್ಲತ್ತೀನಿ. ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿ ಮರ್ಯಾದೆ ಕೊಡ್ರಿ, ನನ್ನವರು ತನ್ನವರು ಹಿಡ್ಕೊಂಡು ಬದ ಭಾಳ ಭೀ ನಾಲ್ಕು ದಿನ ಜೀವನ ಅದ, ಹೌದು. ಸೊ ನಾವು ನಿಮ್ಮವ್ರು, ನೀವು ನಮ್ಮವ್ರು ಅಂತ ಹೇಳ್ಕೊಂತ ಬ್ಲಾಗ್ ಎಂಡ್ ಮಾಡಾಕ್ರಿ. ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಶುಭ ರಾತ್ರಿ, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ದೇವರ್ ಒಳ್ಳೇದು ಮಾಡಲಿ.